ಆನೇಕಲ್ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಅತ್ತಿಬಲೆಯಲ್ಲಿ ನಮ್ಮ ಬಿಡಿಸಿಸಿ ಬ್ಯಾಂಕ್ನ 41ನೇ ಬ್ರ್ಯಾಂಚನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ. ನಮ್ಮದು ರೈತರ ಪರವಾದ, ರೈತರಿಗೋಸ್ಕರ ಇರ್ತಕ್ಕಂಥ ಈ ಬ್ಯಾಂಕು. ನಮ್ಮಲ್ಲಿ ಬೆಳೆ ಸಾಲ ಅಂತ 5%, 0% ಇಂಟ್ರೆಸ್ಟ್ಗೆ 5 ಲಕ್ಷದವರೆಗೂ ಸಾಲಗಳನ್ನು ಕೊಡ್ತೀವಿ. ಅದೇ ರೀತಿ MTL ಅಂತ ಮಧ್ಯಮಾವಧಿ ಸಾಲ 3%ಗೆ ಹಸು ಸಾಕಾಣಿಕೆಗೆ, ಹಂದಿ ಸಾಕಾಣಿಕೆಗೆ, ಕೋಳಿ ಸಾಕಾಣಿಕೆಗೆ, ಕುರಿ ಸಾಕಾಣಿಕೆಗೆ, ಹಸು ಸಾಕಾಣಿಕೆಗೆ ಈ ರೀತಿ ಮಧ್ಯಮಾವಧಿ ಸಾಲವನ್ನು ನಾವು 3% ಇಂಟ್ರೆಸ್ಟ್ವರೆಗೆ 15 ಲಕ್ಷದವರೆಗೂ 3% ಇಂಟ್ರೆಸ್ಟ್ ಕೊಡ್ತೀವಿ. 15 ಲಕ್ಷದ ಮೇಲೆ ಬೇಕು ಅಂತಂದರೆ 12% ಆಗ್ತದೆ. 15 ಲಕ್ಷದವರೆಗೂ ಮಾತ್ರ 3%. ಅದ್ರ ಮೇಲೆ ತಗೊಳ್ಳೋದು ಮಾತ್ರ ನಾವು 12%ನ್ನು ಚಾರ್ಜ್ ಮಾಡ್ತೀವಿ. ಅದೇ ರೀತಿ ನಾವು ಮಾರ್ಟಿಗೇಜ್ ಲೋನನ್ನು ಒಬ್ಬ ವ್ಯಕ್ತಿಗೆ 50 ಲಕ್ಷದವರೆಗೂ ಮಾರ್ಟಿಗೇಜ್ ಲೋನನ್ನು ಕೊಡ್ತೀವಿ. ಮತ್ತು ಅದಲ್ಲದೆ ಕನ್ಸ್ಟ್ರಕ್ಷನ್ ಲೋನ್ ಕೊಡ್ತೀವಿ. ಅದನ್ನು ಸಹ 75 ಲಕ್ಷದವರೆಗೆ ಮನೆ ಹೌಸ್ ಕನ್ಸ್ಟ್ರಕ್ಷನ್ಗೆ ಲೋನ್ ಕೊಡ್ತೀವಿ. ಮತ್ತು ಸ್ಯಾಲ್ರಿ ಲೋನ್ಗಳನ್ನ ಕೊಡ್ತೀವಿ. ಇವೆಲ್ಲ ಸ್ಯಾಲ್ರಿ ಲೋನ್ ಮಾತ್ರ 10-9% ಇವತ್ತು ನಾವು ಕೊಡ್ತಾಯಿದ್ದೀವಿ. ಸ್ಯಾಲ್ರಿ ಲೋನ್ನ 10% ಕೊಡ್ತಾಯಿದ್ದೀವಿ. ಮತ್ತು ನಮ್ಮದು ಇದರೆಲ್ಲನೂ ಬೇರೆ ಮಾರ್ಟಿಗೇಜ್ ಲೋನ್ನೆಲ್ಲನೂ 12%ಗೆ ಕೊಡ್ತಾಯಿದ್ದೀವಿ. ಅದರಲ್ಲೂ ವಿಶೇಷವಾಗಿ ಈಗ ನಮ್ಮ ಬ್ಯಾಂಕ್ನಲ್ಲಿ ನಮ್ಮದು 165 ಕೋಟಿ ಕಳೆದ ವರ್ಷ, ಕಳೆದ ಸಾಲಿನಲ್ಲಿ 165 ಕೋಟಿ ನಮ್ಮದು ಟೋಟಲ್ಲು ಗೋಲ್ಡುದು ಲೋನ್ನ ಕೊಟ್ಟಿದ್ವಿ. ಅದು ಮೊದಲು 12%, 13% ಇದ್ದಂಥ ಲೋನನ್ನು ನಾವು ರೈತರ ಹಿತದೃಷ್ಟಿಯಿಂದ ಈ ಮೈಕ್ರೋ ಫೈನಾನ್ಸ್ಗಳು, ಬೇರೆ ಬೇರೆ ಬ್ಯಾಂಕ್ಗಳು ನಮ್ಮ ರೈತರೇ ತಗೊಂಡೋಗಿ ಇಡ್ತಾಯಿದ್ದವರು, ಬಹುತೇಕರು ಇಡ್ತಾಯಿದ್ರು. ತುಂಬ ತೊಂದರೆನಲ್ಲೂ ಆಗ್ತಾಯಿತ್ತು. ಮತ್ತು ಬಡ್ಡಿ ಅವ್ರದ್ದೆಲ್ಲ ಏನು ಅಂದರೆ ಹೆಚ್ಚಿನ ದುಡ್ಡು 80%ವರೆಗೂ ಕೊಟ್ಬಿಡೋದು. ಕೊಟ್ಟಾದ ಮೇಲೆ ಆ ದುಡ್ಡನ್ನು ಮತ್ತೆ ವಾಪಸ್ ಕಟ್ಟಲಿಕ್ಕಾಗದೆ ಅದು ಇಟ್ಟವರು ಆವತ್ತಿಗೆ ಲಾಸ್ಟು ಆ ಥರ ಆಗ್ತಾಯಿತ್ತು. ಅದಕ್ಕೆ ನಾವು ಇದನ್ನೆಲ್ಲ ಮನಗಂಡು ನಾವು ರೈತರ ಒಂದು
ನಮ್ಮ ಆನೇಕಲ್ ತಾಲೂಕಲ್ಲಿ ಇವತ್ತು 5 ಲಕ್ಷ ಏನು ಜನಸಂಖ್ಯೆ ಇರುವಂಥ ತಾಲೂಕಲ್ಲಿ ಒಂದೇ ಒಂದು BDCC bank ಇತ್ತು. ಇವತ್ತು 41ನೇ ಬ್ಯಾಂಕನ್ನು ಉದ್ಘಾಟನೆ ಮಾಡಿದಂಥ ಸ್ನೇಹಿತರು, ಹಿರಿಯರಾದ ನಮ್ಮ ಬ್ಯಾಂಕಿನ ಅಧ್ಯಕ್ಷರಾದ ವಿಜಯದೇವರು ಮತ್ತು ಉಪಾಧ್ಯಕ್ಷರು ಕೃಷ್ಣಮೂರ್ತಿಯವರು ಹಾಗೂ ಬಂದಿರುವಂಥ ಎಲ್ಲ ನನ್ನ ಗೌರವಾನ್ವಿತ ನಿರ್ದೇಶಕರು ಮತ್ತು ವ್ಯವಸ್ಥಾಪಕ ನಿರ್ದೇಶಕರಿಗೆ ಸ್ವಾಗತವನ್ನು ಕೋರ್ತಾ, ಈ ಒಂದು ಬ್ಯಾಂಕು ಉದ್ಘಾಟನೆ ಮಾಡಲು, ಸ್ಥಾಪನೆ ಮಾಡಲು ಕಾರಣ ಈ ನಮ್ಮ ಇಡೀ ತಾಲೂಕಿನಲ್ಲಿ 30 ಕಿಲೋಮೀಟ್ರ್ ದೂರ ಐತೆ. ಇವತ್ತು ಮುಗಳೂರು ಆನೇಕಲ್ಗೆ ಹೋಗ್ಬೇಕಾದ್ರೆ ಎಲ್ಲ BDCC ಬ್ಯಾಂಕಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಬಂದ ಸಹಾಯಧನ ಇರ್ಬೋದು, 0% ಏನು ಸಾಲಕ್ಕೆ ಇವತ್ತು ಆನೇಕಲ್ಗೆ ಹೋಗ್ಬೇಕಾಯ್ತು. ಅದರಿಂದ ಇವತ್ತು ಚಂದಾಪುರದಲ್ಲಿ ಒಂದು ಶಾಖೆ ಮತ್ತು ಅತ್ತಿಬೆಲೆಯಲ್ಲಿ ಸೋಮಶೇಖರ್ ಅವರು ಮತ್ತು ನಟರಾಜ್ ಅವರು, ನಾವೆಲ್ಲ ನಿರ್ದೇಶಕರು. ಇವತ್ತು ಈ ತಾಲೂಕಿನಿಂದ 3 ಜನ ನಿರ್ದೇಶಕರು BDCC ಬ್ಯಾಂಕಲ್ಲಿ. ಪ್ರತಿ ವರ್ಷ 5 ವರ್ಷಕ್ಕೊಮ್ಮೆ ಒಬ್ಬರು ಮಾತ್ರ ಹೋಗ್ತಾಯಿದ್ರು. ಈ ಸಾರಿ ಎಲ್ಲರ ಆಶೀರ್ವಾದದಿಂದ 3 ಜನ ನಿರ್ದೇಶಕರಾಗಿ ಹೋದ್ಮೇಲೆ ಆ ಬ್ಯಾಂಕು ಇವತ್ತು ವಿಜಯದೇವ್ ಅವರ ಅಧ್ಯಕ್ಷತೆಯಲ್ಲಿ, ಹಿಂದೆ ಇದ್ದಂಥ ಹನುಮಂತ ಅಪ್ಪ ಅವರು ಮತ್ತು ಅದಕ್ಕೆ ಮುಂಚೆ ಇದ್ದ ನಮ್ಮ MLC Ravi ಅವರು ಬಂದ ಮೇಲೆ ಇವತ್ತು ನೂತನ ಕಟ್ಟಡವನ್ನು 10 ಕೋಟಿ ರೂಪಾಯಿಗಳಲ್ಲಿ ಇವತ್ತು ಬೃಹತ್ಕಾರವಾದ ಕಟ್ಟಡವನ್ನು ಇನ್ನೇನು ಕೇವಲ 3 ತಿಂಗಳಲ್ಲಿ ಪ್ರಾರಂಭ ಮಾಡ್ತೇವೆ. ಇವತ್ತು ಸತತವಾಗಿ 6 ವರ್ಷದಿಂದ ನಿವ್ವಳ ಲಾಭ 8, 9, 10 ಕೋಟಿ ಬರ್ತೈತೆ. ಇವತ್ತು BDCC ಬ್ಯಾಂಕಲ್ಲಿ ಬಹಳ ಲಾಭದಾಯಕದಲ್ಲಿ ಹೋಗ್ತೈತೆ. ಇವತ್ತು ಪ್ರಾಮಾಣಿಕವಾಗಿ ಅಲ್ಲಿ ಅಧಿಕಾರಿಗಳಿರ್ಬೋದು, ಆಡಳಿತ ಮಂಡಳಿ ಇರ್ಬೋದು, ಎಲ್ಲ ಕಡೆ ಈ 3 ಜಿಲ್ಲೆಯಲ್ಲಿ 12 ತಾಲೂಕಲ್ಲಿ ಎಲ್ಲ ಕಡೆ ಎಲ್ಲೆಲ್ಲಿ ಅವಶ್ಯಕತೆ ಐತೋ ಬ್ರಾಂಚನ್ನು ಓಪನ್ ಮಾಡಿ ರೈತರು ದೂರ ಹೋಗೋದನ್ನು ತಪ್ಪಿಸಿಬಿಟ್ಟು ಕಮರ್ಷಿಯಲ್ ಬ್ಯಾಂಕ್ಗಳಲ್ಲಿ ಬಡ್ಡಿ ಜಾಸ್ತಿ ಐತೆ, ಅದಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಬಂದಂಥ ಸಬ್ಸಿಡಿ ಹಣವನ್ನು ನೇರವಾಗಿ ರೈತರಿಗೆ ಮುಟ್ಲಿ ಅಂದ್ಬಿಟ್ಟು ಇವತ್ತು ಎಲ್ಲ ಹೋಬಳಿ ಮಟ್ಟದಲ್ಲಿ ಒಂದೊಂದು ಬ್ರಾಂಚನ್ನು ಮಾಡಬೇಕು ಅಂದ್ಬಿಟ್ಟು ತೀರ್ಮಾನ ಮಾಡಿದ್ದೀರಿ. ಇವತ್ತು ಬ್ರಾಂಚು ಪ್ರಾರಂಭ ಆಗೈತೆ. ದಯವಿಟ್ಟು ಎಲ್ಲ ರೈತರಲ್ಲಿ, ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡ್ತೀನಿ. ಈ ಏನು ಕಮರ್ಷಿಯಲ್ ಬ್ಯಾಂಕ್ಗಳಲ್ಲಿ ಸಾಲ ಮಾಡೋದಿರ್ಬೋದು, ಫಿಕ್ಸೆಡ್ ಇರ್ಬೋದು, ಗೃಹ ಸಾಲ ಇರ್ಬೋದು, ಚಿನ್ನ ಒಡವೆ ಸಾಲ ಇರ್ಬೋದು, ವೆಹಿಕಲ್ ಸಾಲ ಇರ್ಬೋದು, ಭಾಳ ಕಾಸ್ಟ್ಲಿ ಇರುತ್ತೆ. ಎಷ್ಟೋ ಜನಕ್ಕೆ ಇಲ್ಲಿ 0%ಲ್ಲಿ, 3%ಲ್ಲಿ ಕೊಡೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಸರ್ಜಾಪುರ ಹೋಬಳಿಯಲ್ಲಿ, ಅತ್ತಿಬೆಲೆ ಹೋಬಳಿ. ಅದರಿಂದ ಈ ಎರಡು ಹೋಬಳಿಯವರು ಹೆಚ್ಚಿನ
ಆನೇಕಲ್ ತಾಲೂಕಿನಲ್ಲಿ ಸುಮಾರು 40-50 ವರ್ಷಗಳಿಂದ ಒಂದೇ ಒಂದು ಬಿಡಿಸಿಸಿ ಬ್ಯಾಂಕ್ನ ಕಚೇರಿ ಆನೇಕಲ್ ನಗರದಲ್ಲಿತ್ತು. ಅತ್ತಿಬೆಲೆ, ಸರ್ಜಾಪುರ ಮತ್ತು ಚಂದಾಪುರ ಭಾಗದ ಒಂದು ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರುಗಳಿರ್ಬೋದು, ಸಿಇಒ ಇರ್ಬೋದು ಮತ್ತು ರೈತರಿರ್ಬೋದು, ಹೋಗೋದಕ್ಕೆ ತುಂಬ ತೊಂದರೆ ಆಗ್ತಾ ಇತ್ತು. ಇದನ್ನು ಮನಗಂಡಂಥ ನಮ್ಮ ಬಿಡಿಸಿಸಿ ಬ್ಯಾಂಕ್ನ ಗೌರವಾನ್ವಿತ ಅಧ್ಯಕ್ಷರಾದಂಥ ಶ್ರೀಯುತ ವಿಜಯ್ ದೇವರು, ಉಪಾಧ್ಯಕ್ಷರಾದಂಥ ಕೃಷ್ಣಮೂರ್ತಿರವರು, ನಮ್ಮ ಆಡಳಿತ ಮಂಡಳಿ ನಿರ್ದೇಶಕರಾದಂಥ ಒಂದು ಧನಂಜಯ ಅವರು ಇರ್ಬೋದು, ಮೆಹಬೂಬ್ ಅವರು ಇರ್ಬೋದು, ರಮೇಶ್ ಅಣ್ಣವರು ಇರ್ಬೋದು, ಮತ್ತು MD ಅವರಾದಂಥ ಪುಂಡಲಿಕ ಸಾಧುವರವರು ಇರ್ಬೋದು, ಎಲ್ಲರೂ ಯೋಚನೆ ಮಾಡಿ ಈ ಬಾರಿ ಇಡೀ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಮತ್ತು ರಾಮನಗರ ಜಿಲ್ಲೆಯಲ್ಲಿ ಹೊಸದಾಗಿ ನೂತನವಾಗಿ ಬಿಡಿಸಿಸಿ ಬ್ಯಾಂಕ್ನ ಕಚೇರಿಗಳನ್ನು ತೆರೀಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಗೊಟ್ಟಿಗೆರೆ ಮತ್ತು ಚಂದಾಪುರ ಮತ್ತು ಅತ್ತಿಬೆಲೆಯಲ್ಲಿ ಇವತ್ತು ದಿವಸ ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಒಂದು ಬ್ಯಾಂಕ್ನಲ್ಲಿ ಯಾವುದೇ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸಿಗದೇ ಇರತಕ್ಕಂಥ ಅನೇಕ ಸೌಲಭ್ಯಗಳಿದೆ. ಇದು ನೇರವಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಸ್ವಾಮ್ಯಕ್ಕೆ ಒಳಪಟ್ಟಿರ್ತಕ್ಕಂಥ ಒಂದು ಬ್ಯಾಂಕು, ಪಕ್ಕಾ ಪ್ಯೂರ್ಲಿ ರೈತರ ಪರವಾದಂಥ ಬ್ಯಾಂಕು. ಇಲ್ಲಿರ್ತಕ್ಕಂಥ ಏನೇ ಒಂದು ಲಾಭಾಂಶ ಬಂದರೂ ಸಹ ವ್ಯವಸಾಯ ಸೇವಾ ಸಹಕಾರ ಸಂಘಗಳಿಗೆ ಮತ್ತು ರೈತರಿಗೆ ನೇರವಾಗಿ ತಲುಪ್ತಕ್ಕಂಥದ್ದು. ಕೇವಲ ಬೇರೆ ಕಾರ್ಪೊರೇಟ್ ಬ್ಯಾಂಕ್ಗಳು, ನ್ಯಾಷನಲೈಸ್ ಬ್ಯಾಂಕ್ಗಳಲ್ಲಿ ನಾವು ಡೆಪಾಸಿಟ್ಗಳು ಮಾಡಿರ್ಬೋದು, ಅಲ್ಲಿರ್ತಕ್ಕಂಥ ಆಡಳಿತ ಮಂಡಳಿಗೆ ಆ ಲಾಭಾಂಶ ಹೋಗ್ತದೆ. ಆದರೆ ಇಲ್ಲಿರ್ತಕ್ಕಂಥ ಒಂದು ಬಿಡಿಸಿಸಿ ಬ್ಯಾಂಕ್ ಸಂಬಂಧಪಟ್ಟಂಥ ಯಾವುದೇ ಒಂದು ಲಾಭಾಂಶ ನೇರವಾಗಿ ರೈತರಿಗೆ ಮತ್ತು ರೈತರ ಪರವಾಗಿರ್ತಕ್ಕಂಥ ಫ್ಯಾಕ್ಸ್ಗಳಿಗೆ ಸಹಾಯಧನದ ರೂಪದಲ್ಲಿ ಬಿಲ್ಡಿಂಗ್ಗಳು ಕಟ್ಟೋದಿರ್ಬೋದು, ಮತ್ತು ಸ್ತ್ರೀಶಕ್ತಿ ಸಂಘಗಳಿಗೆ 0%ಲ್ಲಿ 5 ಲಕ್ಷದವರೆಗೆ ಕೊಡ್ತಕ್ಕಂಥ ಅನುದಾನ ಇರ್ಬೋದು, 15 ಲಕ್ಷದವರೆಗೆ 3% ಕೊಡ್ತಕ್ಕಂಥ ಸಾಲ ಸೌಲಭ್ಯ ಇರ್ಬೋದು, ಮತ್ತು 0%ಲ್ಲಿ 1 ಲಕ್ಷದಿಂದ 3 ಲಕ್ಷದವರೆಗೆ ಕೊಡ್ತಕ್ಕಂಥ ಸೌಲಭ್ಯ ಕೇವಲ ಬಿಡಿಸಿಸಿ ಬ್ಯಾಂಕ್ನಲ್ಲಿ ಮಾತ್ರ ಇದೆ. ದಯಮಾಡಿ ಎಲ್ಲ ರೈತ ಬಾಂಧವರು ಮತ್ತು ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ವ್ಯವಸಾಯ ಸೇವಾ ಸಹಕಾರ ಸಂಘಗಳಿರ್ಬೋದು, ಮಹಿಳಾ ಸಂಘಗಳಿರ್ಬೋದು, ಎಲ್ಲರೂ ಸಹ ಈ ಒಂದು ಅವಕಾಶವನ್ನು ಉಪಯೋಗಿಸ್ಕೊಳ್ಬೇಕು. ಇದು ನಿಮ್ಮದೇ ಬ್ಯಾಂಕು, ರೈತರ ಬ್ಯಾಂಕು. ದಯಮಾಡಿ ತಾವೆಲ್ಲರೂ ಠೇವಣಿಗಳನ್ನು ಹೆಚ್ಚಾಗಿಟ್ಟು ಇಲ್ಲೇ ಅಕೌಂಟ್ಗಳನ್ನು ಓಪನ್ ಮಾಡಿ ಇಲ್ಲೇ ಟ್ರಾನ್ಸಾಕ್ಷನ್ ಮಾಡಬೇಕು. ಇಲ್ಲಿ ಬರ್ತಕ್ಕಂಥ ಲಾಭಾಂಶವನ್ನು ಇತ್ತೀಚೆಗೆ ಆರ್ಗದ್ದೆ VSSNಗೆ 3 ಲಕ್ಷ ರೂಪಾಯಿ ಬಿಡಿಸಿಸಿ ಬ್ಯಾಂಕಿಂದ ಸಹಾಯಧನದ ರೂಪದಲ್ಲಿ ಕಟ್ಟಡಕ್ಕೆ ಕೊಟ್ಟಿದ್ದೇವೆ.
ಈ ದಿವಸ ನಮ್ಮ ಆನೇಕಲ್ ತಾಲೂಕಿನ ಅತ್ತಿಬೆಲೆಯಲ್ಲಿ ಬಿಡಿಸಿಸಿ ಬ್ಯಾಂಕ್ನ ಬ್ರಾಂಚಿನ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿ ಉದ್ಘಾಟನೆ ಮಾಡಿದಂಥ ನಮ್ಮ ಅಧ್ಯಕ್ಷರಾದಂಥ ವಿಜಯದೇವ್ ಅವರಿಗೆ, ಉಪಾಧ್ಯಕ್ಷರಾದಂಥ ಕೃಷ್ಣಮೂರ್ತಿ ಅವರಿಗೆ, ಹಾಗೆ ಡೈರೆಕ್ಟರ್ಗಳಾದಂಥ ಮಹಬೂಬ್ ಸರ್ ಅವ್ರಿಗೆ, ರಮೇಶ್ ಅಣ್ಣವ್ರಿಗೆ, ಸೋಮಶೇಖರ್ ರೆಡ್ಡಿ ಅವ್ರಿಗೆ, ನಮ್ಮ ಆಂಜಿನಪ್ಪನವ್ರಿಗೆ ಎಲ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ, ಈಗಾಗಲೇ ಸೋಮಶೇಖರ್ ರೆಡ್ಡಿಯವರು ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಆಂಜಿನಪ್ಪನವರು ಹಿರಿಯ ಸಹಕಾರಿ ಧುರೀಣರು ಈಗಾಗಲೇ ಎಲ್ಲ ವಿಷಯವನ್ನು ತಿಳಿಸಿದ್ದೇನೆ. ನಮ್ಮ ತಾಲೂಕಲ್ಲಿ ಆನೇಕಲ್ಲಲ್ಲಿ ಮಾತ್ರ ಇತ್ತು. ಈ ಕಡೆಯಿಂದ ಹೋಗ್ಬೇಕಾದ್ರೆ ನಮ್ಮ ಆನೇಕಲ್ ತಾಲೂಕು ಸುಮಾರು ದೂರದಿಂದ ಅಲ್ಲಿ ಹೋಗ್ಬೇಕಾದ್ರೆ ಭಾಳಷ್ಟು ತೊಂದರೆ ಆಗ್ತಾಯಿತ್ತು. ಇದನ್ನು ಮನಗಂಡು ನಮ್ಮೆಲ್ಲರ ನಮ್ಮ ಏನು ಸೋಮಶೇಖರ ರೆಡ್ಡಿಯವರು, ನಾವು ಮತ್ತು ನಮ್ಮ ಅಂಜನಪ್ಪನವರು ರಿಕ್ವೆಸ್ಟ್ ಮಾಡ್ಕೊಂಡ್ಮೇಲೆ ಅತ್ತಿಬೆಲೆಯಲ್ಲೊಂದು, ಚಂದಾಪುರದಲ್ಲೊಂದು, ವೀವರ್ಸ್ ಕಾಲೋನಿಯಲ್ಲೊಂದು 3 ಬ್ರಾಂಚ್ಗಳನ್ನು ಈಗಾಗಲೇ ಓಪನ್ ಮಾಡಿದ್ದೇವೆ. ಈ ಬ್ರಾಂಚ್ ಈಗಲೇ ಇಲ್ಲಿ ಇರ್ತಕ್ಕಂಥ ಸೌಕರ್ಯ ರೈತರಿಗೆ ಬೇರೆ ಯಾವುದೇ ನ್ಯಾಷನಲೈಸ್ ಬ್ಯಾಂಕಲ್ಲಿ ಸಿಗೋಲ್ಲ. ಅದನ್ನು ಸದುಪಯೋಗ ಪಡಿಸ್ಕೊಬೇಕು, ಇದನ್ನು ಅಭಿವೃದ್ಧಿಯನ್ನು ಪಡಿಸ್ಬೇಕು. ಆ ಸದುಪಯೋಗವನ್ನು ಪಡ್ಕೊಂಡ್ರೆ ಅವ್ರಿಗೂ ಅನುಕೂಲಗಳಾಗುತ್ತೆ. ಯಾರಿಗೆ 5 ಲಕ್ಷದವರೆಗೂ 0% ಸಾಲ ಎಲ್ಲೂ ಯಾವ ಬ್ಯಾಂಕಲ್ಲೂ ಕೊಡಲ್ಲ, ಇಲ್ಲಿ ಕೊಡ್ತಾರೆ. ರೈತರಿಗೋಸ್ಕರವಾಗಿರ್ತಕ್ಕಂಥ ಬ್ಯಾಂಕು, ಅದನ್ನು ಸದುಪಯೋಗ ಪಡಿಸ್ಕೊಬೇಕು, ಭಾಳ ಯಶಸ್ವಿಯಾಗಿ ನಡಿಬೇಕು ಅಂತ ಕೇಳ್ಕೊಳ್ತಾ ಇಲ್ಲಿನ ಎಲ್ಲ ಜನ ಅದನ್ನು ಸದಾವಕಾಶವನ್ನು ಬಳಸ್ಕೊಬೇಕು ಅಂತೇಳಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ರಿಗೂ.